ನಮಸ್ಕಾರ ಎಲ್ಲರಿಗೂ. ತುಂಬ ಜನ ಮೆಸೇಜು ಕಮೆಂಟ್ ಮಾಡ್ತಾಯಿದ್ರಿ, ಸರ್ ನಾನು IPL ಹಣ ಕಳ್ಕೊಂಬಿಟ್ಟಿದ್ದೇನೆ, ಶೇರ್ ಮಾರ್ಕೆಟಲ್ಲಿ ತುಂಬ ಹಣ ಹಾಕಿ ಲಾಸ್ ಆಗಿಬಿಟ್ಟಿದೆ, ಮನೆಯಲ್ಲಿ ಒಂದು ಶಾಂತಿನೇ ಇಲ್ಲ, ಒಂದು ನಂಬರ್ ಕೊಡಿ ನನಗೆ, ಕಲರ್ನ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತೇಳಿ. ಒಬ್ಬರಿಬ್ಬರು ನೋಡಿದಾಗ ನಂಗೆ ಬೇಜಾರು ಅನಿಸಿಲ್ಲ. ಇವಾಗ ಎಷ್ಟು ಮೆಸೇಜ್ ಬರ್ತಾಯಿದೆ ಅಂದರೆ ನಾವೇನು ಇದಕ್ಕೆ ನಿಂತ್ಬಿಟ್ಟಿದ್ದೀವಿ ಅಂತ ಅನಿಸ್ಬಿಟ್ಟಿದೆ. ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. 2024 ಏನಿದೆಯಲ್ಲ, ಇದು ಶನಿದೇವನ ನಂಬರು. ಶನಿದೇವನಿಗೆ ಶಾರ್ಟ್ಕಟ್ ಲೈಕ್ ಆಗಲ್ಲ, ಹಾರ್ಡ್ ವರ್ಕಿಂಗ್ ಲೈಕ್ ಆಗುತ್ತೆ, ಎಥಿಕಲ್ ಆಗಿರಬೇಕು. ಅಂಥವ್ರಿಗೆ ಮಾತ್ರ ಅವ್ನು ಆಶೀರ್ವಾದ ಕೊಡೋದು. ಈ ಏನು ಶಾರ್ಟ್ಕಟ್ ಹುಡುಕ್ತೇವೆ, ಈ ದುರಾಲೋಚನೆಗಳನ್ನ ಜಾಸ್ತಿ ಮಾಡ್ತೇವೆ, ಏನೋ ಮಾಡಿ ಹಣ ಮಾಡಿಬಿಡ್ತೇವೆ, ಅಂಥವ್ರು ಯಾರೂ ಉದ್ಧಾರ ಆಗಲ್ಲ 2024ರಲ್ಲಿ. ಈ ಬೆಟ್ಟಿಂಗ್ಗಳು, ಈ IPLಗಳಲ್ಲಿ ಹಣ ಹಾಕಿದವರು ಇವ್ರಿಗೆ ಹಣನೇ ಬರಲ್ಲ. ಬೇಕಂದ್ರೆ ನೀವು ನೋಡಿ, ಒಂದು ಜನವರಿಯಿಂದ ಈ ಒಂದು ಟರ್ಮ್ ಇದೆಯಲ್ಲ, ಯಾರಾದರೂ ಹಣ ಮಾಡೋದಿರೋರ ನೋಡಿ, ನೀವು ಒಂದು ಸ್ವಲ್ಪ ನೋಡಿ, ಎಂತೆಂಥ ಹಾಕಂದವ್ರು ಕೂಡ ಹಣ ಬಂದಿಲ್ಲ ಅಲ್ಲಿ. ಯಾಕೆ ಬಂದಿಲ್ಲ ಅಂದರೆ 2024 ಇದೆಯಲ್ಲ, ಇದು ನಂಬರ್ 8 ಶನಿದೇವನಿಗೆ ಅದು ಲೈಕೆ ಆಗಲ್ಲ. ಹಾಗಾಗಿ ನೀವು ಶೇರ್ ಮಾರ್ಕೆಟಲ್ಲಿ ಒಂದು 5 ವರ್ಷ 10 ವರ್ಷ ಇನ್ವೆಸ್ಟ್ ಮಾಡೋದು ಬೇರೆ, ಇವತ್ತು ಹಣ ಹಾಕಿ ನಾಳೆನೇ ಬೇಕನ್ನೋ ಅದೊಂಥರ ಜೂಜೆ ನನ್ನ ಪ್ರಕಾರ. ಅದು ಇವತ್ತು ಹಣ ಹಾಕಿ ನಾಳೆ ಬೇಕನ್ನೋರು ಜೂಜೆ ಅದು. ಅಂಥವ್ರು ಶೇರ್ ಮಾರ್ಕೆಟ್ ಮಾಡಿದರೆ 100% ನಿಮಗೆ ಬೆನಿಫಿಟ್ ಆಗೋದು ಡೌಟೇ, ಡೌಟ್ ಅನ್ನೋದಕ್ಕೆ ಬರೋದೇ ಇಲ್ಲ 2024ರಲ್ಲಿ. ಆದಷ್ಟು ಈ ವರ್ಷ ಶೇರ್ ಮಾರ್ಕೆಟಲ್ಲಿ ಹಣನ ಇನ್ವೆಸ್ಟ್ ಮಾಡಬೇಡಿ, ಬೆಟ್ಟಿಂಗ್ ಆಡಬೇಡಿ, ಜೂಜು ಆಡಬೇಡಿ. ಹಾಗಾಗಿ ಈ ಒಂದು ವಿಡಿಯೋ ಮಾಡಿರೋದು. ಇನ್ನೂ ಕೆಲವು ಜನ ಕೇಳ್ತಿರ್ತೀರ, ನನಗೆ ಶೇರ್ ಮಾರ್ಕೆಟ್ ನಾನು ಮಾಡಲೇಬೇಕು, ಅವಶ್ಯ ಬೇರೆ ಆಪ್ಷನ್ ಇಲ್ಲ ಅನ್ನೋರಿಗೆ ನಂಬರ್ 8 ಏನು ಬರುತ್ತಲ್ಲ, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಯಾವ್ದಾದ್ರು ನಂಬರ್ 8 ಬಂದರೆ, ಇನ್ ಬಿಟ್ವೀನ್ ನಂಬರ್ 8ಗಳು ಬಂದರೆ ಅವರು ಶೇರ್ ಮಾರ್ಕೆಟ್ ಮಾಡ್ಲಿಕ್ಕೆ ಹೋಗಬೇಡಿ. ಕೂಡಿಸಿದಾಗ 8 ಬಂದರೆ, ಅಥವಾ ಇಸ್ವಿಗಳಲ್ಲಿ 8 ಬಂದರೆ, ತಿಂಗಳಲ್ಲಿ 8 ಬಂದರೆ, ನಾವು ಇದರಲ್ಲಿ 8 ಬಂದರೆ, ಫಾರ್ ಎಕ್ಸಾಂಪಲು ಈಗ ನಂದು ಡೇಟ್ ಆಫ್ ಬರ್ತು ಎಷ್ಟಿದೆ, ಈಗ 1 24 ಇದೆ ಅಂದರೆ 6 ಆಯಿತು. ಹಾಗೆಯೇ 8 ಬರಬಾರ್ದಲ್ಲಿ, ಈಗ ಮಿಡ್ಲಲ್ಲಿ ಮಂತಲ್ಲಿ 8 ಬರಬಾರ್ದು. ಈಗ ಇಸ್ವಿ ಅಷ್ಟೇ, ಮತ್ತೆ ಫುಲ್ ಅಲ್ಲ, ಇಸ್ವಿ ಅಷ್ಟೇ ಆ್ಯಡ್ ಮಾಡಿದಾಗ ಕೂಡ 8 ಬರಬಾರ್ದು. ಅಥವಾ ಎಲ್ಲ ನಂಬರ್ನ ಆ್ಯಡ್ ಮಾಡಿದಾಗ ಕೂಡ 8 ಬಂದರೂ ಕೂಡ ಈ ಸಂಖ್ಯೆ ಇರೋರು ಸ್ಪಿರಿಚುವಲ್ ಜಾಸ್ತಿ ಇರ್ತಾರೆ, ಇವರಿಗೆ ಸ್ವಲ್ಪ ಕಷ್ಟಗಳೆಲ್ಲ ಹುಡ್ಕೊಂಡು ಬರುತ್ತೆ. ಹಾಗಾಗಿ ಇವರೆಲ್ಲ ಸ್ಪಿರಿಚುವಲ್ ಇರೋದ್ರಿಂದ ಇವ್ರಿಗೆ ಶಾರ್ಟ್ಕಟ್ಗಳು ಆಗಿ ಬರಲ್ಲ. ಹಾಗಾಗಿ ಇಂಥವ್ರು ಶೇರ್ ಮಾರ್ಕೆಟಿಂದ ಆದಷ್ಟು ದೂರ ಇರಿ, IPLನಿಂದ ದೂರ ಇರಿ, ಬೆಟ್ಟಿಂಗಿಂದ ದೂರ ಇದ್ದರೂ ತುಂಬ ಒಳ್ಳೆಯದು. ಹಾರ್ಡ್ ವರ್ಕ್ ಮಾಡಿ, ನಿಮ್ಗೆ 100% ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಭಗವಂತ ಆಶೀರ್ವಾದ ಮಾಡೇ ಮಾಡ್ತಾನೆ. ಇನ್ನೇನಿದ್ರು ನಾವೀಗ ತಮಿಳ್ನಾಡು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ತುಂಬ ಚೆನ್ನಾಗಿರೋ ಪ್ಲೇಸು. ಪ್ಲಾಸ್ಟಿಕ್ ಎಲ್ಲ ತುಂಬ ಕಡಿಮೆ ರೋಡ್ಗಳಲ್ಲೆಲ್ಲ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ನೋಡಿದ್ರು ಅಲ್ಲಿ ಪ್ಲಾಸ್ಟಿಕ್ ಕಾಣ್ತಿರುತ್ತೆ ಹೈವೇಗಳಲ್ಲಿ. ಒಂದು ಎಳ್ನೀರು ಕುಡಿಲಿಕ್ಕೆ ಒಂದು ಜಾಗಕ್ಕೆ ಹೋದೆ, ಅಲ್ಲಿ ಸ್ಟ್ರಾ ಪ್ಲಾಸ್ಟಿಕ್ ಬದಲು ಒಂದು ಪೇಪರ್ದು ಇದು ಕೊಟ್ಟರು, ನೋಡಿ ತುಂಬ ಚೆನ್ನಾಗಿ ಅನಿಸ್ತು. ಈ ಚಿಕ್ಕ ಚಿಕ್ಕ ಇಂಥ ವಸ್ತುಗಳಿಗೆ ಇವ್ರು ಎಷ್ಟು ಚೆನ್ನಾಗಿ ಏನೋ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇಲ್ಲ ಅಂತೇಳಿ. ನಮ್ಮ ಕರ್ನಾಟಕದಲ್ಲಿ ಕೂಡ ಆದಷ್ಟು ಪ್ಲಾಸ್ಟಿಕ್ನ ಕಡಿಮೆ ಮಾಡಿ ಇದೇ ಥರ ಹೈವೇಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ನಮ್ಮ ಕರ್ನಾಟಕ ಆಗಬೇಕನ್ನೋದು ನನ್ನ ಆಸೆ ಆಗುತ್ತೆ. ಧನ್ಯವಾದ.